ಇವಾಗ ನಾನು ಗೋಬಿ ಮಂಚೂರಿ ಮಾಡೋದನ್ನ ತೋರಿಸ್ಕೊಡ್ತೀನಿ. ಇದು ನಮ್ಮ ಮಕ್ಳಿಗೆ ತುಂಬಾ ಇಷ್ಟ. ಇದನ್ನ ಮಾಡೋದು ನಿಮ್ಗೆ ತೋರಿಸ್ಕೊಡ್ತೀನಿ. ಫಸ್ಟ್ ಒಂದು ಗೋಬಿ ಎತ್ಕೊಂಡಿದ್ದೀನಿ. ಈ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ಇದರಲ್ಲಿ ಚಿಕ್ಕ ಚಿಕ್ಕ ಹುಳಗಳೆಲ್ಲ ಇರುತ್ತೆ, ಮತ್ತೆ ಇದಕ್ಕೆ ತುಂಬಾ ಮದ್ದು ಹೊಡಿತಾರೆ. ಅದ್ರಗೋಸ್ಕರ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ಪಾತ್ರೆಗೆ ಅರಿಶಿನ ಪುಡಿಯನ್ನು ಬಿಸಿನೀರು ಹಾಕಿ ಕಾಯಿಸ್ತೀನಿ. ಈ ತರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಈ ಸೈಜಲ್ಲಿ. ಇವಾಗ ಇದು ಕಟ್ ಮಾಡಿ ಇಟ್ಬಿಟ್ಟು ಇಲ್ಲಿ ಬಿಸಿ ನೀರು ಕಾಯಕ್ಕೆ ಇಟ್ಟಿದ್ದೀನಿ. ಒಂದು ಪಾತ್ರೆದಲ್ಲಿ ಕಾಯಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಕಾಲು ಸ್ಪೂನು ಅರಿಶಿನ ಪುಡಿ ಹಾಕಿದ್ದೀನಿ, ಅರ್ಧ ಸ್ಪೂನ್ ಉಪ್ಪು ಹಾಕ್ತಾ ಇದ್ದೀನಿ. ಇವಾಗ ಅರಿಶಿನ ಪುಡಿ ಉಪ್ಪು ಹಾಕಿ ನೀರು ಕಾಯಕ್ಕೆ ಬಿಟ್ಟಿದ್ದೀನಿ. ಇವಾಗ ಇವಕ್ಕೋಸ್ ಅದ್ರಲ್ಲಿ ಹಾಕ್ತಾ ಇದ್ದೀನಿ, ಅದ್ರಲ್ಲಿರೋ ಹುಳ ಸಾಯೋದಕ್ಕೆ. ಮತ್ತೆ ಅದರಲ್ಲಿ ಹಾಕಿರೋ ಮೆಡಿಸಿನ್ಸ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಅದರಲ್ಲಿ ಹೋಗೋದಕ್ಕೆ. ಇದು ಒಂದೆರಡು ನಿಮಿಷ ಈ ತರ ಮಾಡ್ತೀನಿ. ನಾವು ಬಿಸಿನೀರಲ್ಲಿ ಹಾಕಿಟ್ಟಿದ್ದೀವಿ 2 ನಿಮಿಷಕ್ಕೆ. ಅದಾಗೋಷ್ಟ್ರಲ್ಲಿ ಇವಾಗ ನಾವು ಅದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. 1 ಸ್ಪೂನ್ ಖಾರದ ಪುಡಿ, ಅರ್ಧ ಸ್ಪೂನ್ ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಸ್ಪೂನು, ಕಾರ್ನ್ಫ್ಲವರ್ 2 ಸ್ಪೂನು, ಮೈದಾ 2 ಸ್ಪೂನು, ಮೆಣಸು ಪುಡಿ ಅದೊಂದು ಹಾಫ್ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇಷ್ಟನ್ನು ಮಿಕ್ಸ್ ಮಾಡೋಣ. ಈ ಥರ ಮಿಕ್ಸ್ ಆದಮೇಲೆ ಸ್ವಲ್ಪ ನೀರು ಹಾಕೊಳ್ರಿ, ಸ್ವಲ್ಪ ನೀರು ಹಾಕೊಳ್ರಿ. ಈ ಥರ ಆಗಿದೆ. ಸ್ವಲ್ಪ ನೀರು ಹಾಕೊಂಡು ಚೆನ್ನಾಗಿ ಕಲ್ಸ್ಕೊಳ್ರಿ. ಗಟ್ಟಿಯಾಗಿರ್ಬೇಕು ಕೋಟಿಂಗು. ಆಗಿದೆ. ಇದನ್ನೆಲ್ಲ ಇವಾಗ ತೆಗೆದ್ಬಿಟ್ಟು ಒಂದು ಪಾತ್ರೆಗೆ ಹಾಕೊಂತೀನಿ. ಅರಿಶಿನ ಪುಡಿ ಉಪ್ಪು ಹಾಕ್ಲೇಬೇಕು ಇದಕ್ಕೆ. ಉಪ್ಪು ಹಾಕೋದ್ರಿಂದ ಸ್ವಲ್ಪ ಗೋಬಿಗೆ ಉಪ್ಪು ಹಿಡಿಯುತ್ತೆ, ಹುಳಗಳು ಸಾಯುತ್ತೆ. ಮಸಾಲೆ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇವಾಗ ಈ ಗೋಬಿನೆಲ್ಲ ಇದ್ರಾಗ ಹಾಕ್ಕೊಂತೀನಿ.
ಈ ಥರ ರೆಡಿ ಆಗಬೇಕು. ಈ ಥರ ರೆಡಿ ಆದಮೇಲೆ ಗ್ಯಾಸ್ ಅಂಟಿಸ್ಬಿಟ್ಟು ಆಯಿಲ್ ಇಕ್ತೀನಿ. ಗ್ಯಾಸ್ ಅಂಟಿಸಿ ಬಾಣಲಿಗೆ ಎಣ್ಣೆ ಹಾಕಿಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯಿಲಿ. ಈ ರೆಡಿ ಮಾಡಿಕ್ಕಿರೋ ಗೋಬಿನ ಇವಾಗ ಒಂದೊಂದೇ ಹಾಕ್ತೀನಿ. ಎಣ್ಣೆ ಚೆನ್ನಾಗಿ ಕಾಯ್ದಿದೆ, ಒಂದೊಂದೇ ಹಾಕ್ತೀನಿ. ಇಲ್ಲಾಂದ್ರೆ ಪಕ್ಕದಲ್ಲಿ ಹಾಕಿದ್ರೆ ಅಂಟ್ಕೊಂಡ್ಬಿಡುತ್ತೆ. ಒಂದೊಂದೇ ಬಿಡಿ ಬಿಡಿಯಾಗಿ ಹಾಕ್ರಿ. ಈ ತರ ಬರ್ಲಿ. ಇವಾಗ ನೋಡ್ರಿ, ಎಲ್ಲ ಮಸಾಲೆ ಅದಕ್ಕೆ ಮೆತ್ಕೊಂಡಿದೆ. ನಾವೆಲ್ಲ ಜಾಸ್ತಿ ಜಾಸ್ತಿ ಹಾಕ್ಬಿಟ್ರೆ ಒಂದಕ್ಕೊಂದು ಅಂಟ್ಕೊಂಡು ಮಸಾಲೆನೇ ಮೆತ್ಕೊಳಲ್ಲ. ನಿಮ್ಗಿನ್ನೂ ಜಾಸ್ತಿ ಮಸಾಲೆ ಬೇಕಂದ್ರೆ ಎಲ್ಲ ಎಕ್ಸ್ಟ್ರಾ ಹಾಕೊಳ್ರಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಾರ್ನ್ಫ್ಲವರು, ಮೈದಾ ಹಸಿಟ್ಟು ಎಲ್ಲ ಎಕ್ಸ್ಟ್ರಾ ಹಾಕೊಳ್ಳಿ ನಿಮಗೆ ಜಾಸ್ತಿ ಬೇಕು ಕೋಟಿಂಗ್ ಅಂದ್ರೆ. ಫ್ರೈ ಮಾಡಿದ್ದಾಯ್ತು. ಇವಾಗ ಇದನ್ನ ಎಣ್ಣೆ ಹಾಕಿ ಮತ್ತೆ ಫ್ರೈ ಮಾಡೋದು, ಸಾಸ್ ತರ ಮಾಡ್ಕೊತಾ ಇದ್ದೀನಿ. ಬಾಣಲಿ ಬಿಸಿ ಆಗಿದೆ, ಎಣ್ಣೆ ಹಾಕಿದ್ದೀನಿ. ಚಿಕ್ಕ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಳ್ಳ್ರಿ. ಪಕ್ಕದಲ್ಲಿ ಶುಂಠಿ ಹಾಕೊಂತ ಇದ್ದೀನಿ. ಸ್ವಲ್ಪ ಶುಂಠಿನೂ ಹಾಕೋಣ. ಎರಡನ್ನೂ ಸೇರಿ ಫ್ರೈ ಮಾಡೋಣ. ಬೆಳ್ಳುಳ್ಳಿ ಶುಂಠಿ ಎರಡನ್ನೂ ಫ್ರೈ ಮಾಡ್ತಾ ಇದ್ದೀನಿ. ಇವಾಗ ಇದ್ರ ಜೊತೆಗೆ ಚಿಲ್ಲಿ ಸಾಸ್ ಅರ್ಧ ಸ್ಪೂನ್ ಹಾಕೊಂತ ಇದ್ದೀನಿ. ನಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರ, ನನ್ಗೆ ಅರ್ಧ ಸ್ಪೂನ್ ಸಾಕು. ಟೊಮೆಟೊ ಸಾಸ್ ಹಾಕೊಂತೀನಿ 1 ಸ್ಪೂನು. ಸ್ವಲ್ಪ ಬೇಕಾದ್ರೆ ಹಾಕೊಳ್ಳೋಣ. ಚಿಲ್ಲಿ ಸಾಸ್ 1 ಸ್ಪೂನ್ ಹಾಕೊಂತ ಇದ್ದೀನಿ, ಗ್ರೀನ್ ಚಿಲ್ಲಿ ಸಾಸ್.
ಈರುಳ್ಳಿ ಎಲೆನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನನ್ಗೆ ಇಷ್ಟು ಸಾಕಂತ ಇಷ್ಟು ಹಾಕೊಂಡಿದ್ದೀನಿ. ನಿಮ್ಗೂ ಇನ್ನೂ ಬೇಕಾದ್ರೆ ನೀವು ಹಾಕೊಳ್ಳಿ. ಇದು ಸ್ವಲ್ಪ ಫ್ರೈ ಆಗಿದೆ. ಈಗ ಸ್ವಲ್ಪ ನೀರು ಹಾಕ್ತೀನಿ. ನೀರು ಹಾಕ್ಬಿಟ್ಟು ಸೋಯಾ ಸಾಸ್ 1 ಸ್ಪೂನ್ ಹಾಕ್ತಾ ಇದ್ದೀನಿ. ಇದಿಷ್ಟು ಫ್ರೈ ಆಗೋಷ್ಟ್ರಲ್ಲಿ ಕಾರ್ನ್ಫ್ಲವರ್ ಸ್ವಲ್ಪ ತಗೊಂಡು ನೀರು ಮಿಕ್ಸ್ ಮಾಡ್ಕೊತೀನಿ. ಇದು ಹುಯ್ತಾ ಇದ್ದೀನಿ, ಇದು ಗೊಜ್ಜು ಬರೋದಕ್ಕೆ. ಉಪ್ಪು ಸ್ವಲ್ಪ ಹಾಕೊಂತ ಇದ್ದೀನಿ. ಇಷ್ಟನ್ನ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿದಾದ್ಮೇಲೆ ಈ ಗೋಬಿನ ತೆಗೆದು ಇದ್ರಾಗ ಹಾಕ್ಬಿಡ್ತೀನಿ. ಗ್ಯಾಸು ಸಿಮ್ಮಲ್ಲೇ ಇಟ್ಕೊಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲೆ ಹಾಕ್ತೀನಿ.
ನಾನು ಇಲ್ಲಿದ್ದೇನೆ ಪೇಪರ್ದಲ್ಲಿ.
ರೆಡಿ ಆಗಿದೆ. ಗೋಬಿ ಮಂಚೂರಿ ರೆಡಿ ಆಗಿದೆ.